ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಇದೆ. ಶನಿ ಅಮಾವಾಸ್ಯೆ ಅಥವಾ ಫಾಲ್ಗುಣ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ ಸ್ನೇಹಿತರೆ. ಈ ದಿನ ಸ್ನೇಹಿತರೆ ತಪ್ಪದೆ ನೀವು ಈ ಪರಿಹಾರ ಮಾಡಿಕೊಳ್ಳೇಬೇಕು. ಯಾಕಂದರೆ ಈ ದಿನ ಗ್ರಹಣ ಕೂಡ ಇದೆ, ಸೂರ್ಯಗ್ರಹಣ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚಾರವಿಲ್ಲ, ಆದ್ರೂ ಕೂಡ ಸೂರ್ಯಗ್ರಹಣದಿಂದ ಆಗುವಂಥ ಪರಿಣಾಮಗಳು ಖಂಡಿತವಾಗಿ ಇರುತ್ತೆ ದ್ವಾದಶ ರಾಶಿಗಳ ಮೇಲೆ. ಪ್ರತಿಯೊಬ್ಬರೂ ಕೂಡ ಶನಿ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ನಾನು ತಿಳಿಸ್ಕೊಡುವಂಥ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಮುಂಬರುವಂಥ ಯಾವುದೇ ರೀತಿಯ ಸಮಸ್ಯೆಗಳಾಗಿರ್ಬೋದು, ಏನೇ ತೊಂದರೆಗಳಾಗಿರ್ಬೋದು, ಯಾವುದು ಕೂಡ ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ಅಮಾವಾಸ್ಯೆ ಅಂದರೆ ವಿಶೇಷವಾಗಿ ನಾವು ಅಮಾವಾಸ್ಯೆಗೆ ಪೂಜೆಯನ್ನು ಮಾಡುವಂಥದ್ದು, ಗ್ರಾಮ ದೇವತೆಗೆ ಪೂಜೆ ಮಾಡುವಂಥದ್ದು, ಪಿತೃಗಳಿಗೆ ಪೂಜೆ ಮಾಡುವಂಥದ್ದೆಲ್ಲ ಕೂಡ ಇರುತ್ತೆ. ಅಮಾವಾಸ್ಯೆ ಅಂದರೆ ಭಯಭೀತರಾಗುವಂಥವ್ರು ಕೂಡ ಇರ್ತಾರೆ. ಅಯ್ಯೋ ಅಮಾವಾಸ್ಯೆ ಇದೆ ಈ ದಿನ, ಎಲ್ಲೂ ಹೊರಗಡೆ ಹೋಗಬಾರ್ದು, ಯಾವುದೇ ರೀತಿ ಕೆಲಸ ಕಾರ್ಯಗಳು ಅಂದರೆ ಒಳ್ಳೆಯ ಕಾರ್ಯಗಳನ್ನು ಈ ದಿನ ಮಾಡಬಾರ್ದು ಅಂತೆಲ್ಲ ಆಲೋಚನೆ ಮಾಡ್ತಾ ಇರ್ತಾರೆ. ಯಾಕಂದರೆ ಅಮಾವಾಸ್ಯೆಗೆ ಅಂತಹ ಒಂದು ಶಕ್ತಿ ಇರೋದ್ರಿಂದ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ಸ್ನೇಹಿತರೆ, ಅದರಲ್ಲೂ ಈ ದಿನ ಶನಿ ಅಮಾವಾಸ್ಯೆ ಮತ್ತು ಗ್ರಹಣ ಒಟ್ಟಿಗೆ ಬಂದಿದೆ. ಮುಂಬರುವಂಥ ಸಂವತ್ಸರದಲ್ಲಿ ಯಾವುದೇ ಸಮಸ್ಯೆಗಳು ಬರಬಾರ್ದು ಅಂತಂದರೆ ಈ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಅದರ ಮರುದಿನವೇ ನಮಗೆ ಯುಗಾದಿ ಹಬ್ಬ ಇದೆ, ಹೊಸ ಸಂವತ್ಸರ. ಈ ಹೊಸ ಸಂವತ್ಸರದಲ್ಲಿ ಅದೃಷ್ಟ ಕೂಡಿ ಬರಬೇಕು, ಹಣ ವೃದ್ಧಿ ಆಗಬೇಕು, ಕಷ್ಟಗಳು ದೂರ ಆಗಬೇಕು, ಯೋಗಕಾರಕವಾಗಿರಬೇಕು ಅಂದರೆ ಈ ತಪ್ಪದೆ ನಾನು ತಿಳಿಸ್ಕೊಡುವಂಥ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ಯಾಕಂದರೆ ಈ ಪರಿಹಾರಗಳನ್ನು ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಯಾರೆಲ್ಲ ಮಾಡ್ಕೊತಾರೋ ಅವರಿಗೆ ಜೀವನದಲ್ಲಿ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಇಡೀ ಸಂವತ್ಸರ ಸುಖ, ಸಂತೋಷ, ಸಮೃದ್ಧಿಯಿಂದ ಕೂಡಿರುತ್ತೆ. ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ಆಘಾತಕಾರಿಯಾಗಿ ಯಾವುದೇ ಜೀವನದ ಘಟ ಜೀವನದಲ್ಲಿ ಘಟನೆಗಳು ನಡೆಯೋದಿಲ್ಲ ಸ್ನೇಹಿತರೆ. ಆಘಾತಕಾರಿಯಾಗಿ ಅಂತ ನಡುವ ನಡೆಯುವಂಥ ಘಟನೆಗಳನ್ನು ಕೂಡ ತಡೆ ಹಿಡಿಯುವಂಥ ಶಕ್ತಿ ಈ ಪರಿಹಾರಕ್ಕಿದೆ ಸ್ನೇಹಿತರೆ. ಶನಿ ಅಮಾವಾಸ್ಯೆ ಅಂದರೆ ಅಂತಿಂತ ಅಮಾವಾಸ್ಯೆ ಅಲ್ಲ ಸ್ನೇಹಿತರೆ. ಯಾಕಂದರೆ ಶನಿ ದೇವರು ಅಂದ್ರೇ ಅತ್ಯಂತ ಭಯಭೀತರಾಗ್ತೀವಿ. ಯಾಕಂದರೆ ಶನಿ ಪ್ರಭಾವ ನಮ್ಮ ಜಾತಕದ ಮೇಲೆ ಬಿತ್ತು ಅಂತಂದರೆ ಇಂಡಿ ಇಪ್ಪೆ ಮಾಡಿಬಿಡುತ್ತೆ ಅಂತ ಹೇಳ್ತಾರೆ. ಅಂದರೆ ನಮ್ಮನ್ನು ತಿದ್ದಿ ತೀಡಿ ನಮ್ಮನ್ನು ಒಂದು ಕಾರ್ಯ ರೀತಿಯಲ್ಲಿ, ಅಂದರೆ ಕಾಯ್ದ ಕಬ್ಬಿಣ ಯಾವ ರೀತಿಯಾಗಿರುತ್ತೋ ಆ ರೀತಿಯಾಗಿ ಅದನ್ನು ಒಂದು ಆಕಾರವನ್ನು ಕೊಟ್ಟು ಅದೊಂದು ಶೇಪ್ ಕೊಟ್ಟು ನಮ್ಮಿಂದ ಹೊರ ಹೋಗುತ್ತೆ ಶನಿದೇವ ಅಂತಲೇ ಹೇಳ್ತಾರೆ. ಹಾಗಾಗಿ ನಮ್ಮ ಒಂದು ರಾಶಿಯಲ್ಲಿ ಬಂತು ಅಂದರೆ ನಿಜವಾಗ್ಲೂ ಜನ್ಮ ಶನಿ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ಖಂಡಿತವಾಗಿ ಸ್ನೇಹಿತರೆ ಕಷ್ಟಗಳನ್ನು ತಂದೊಡ್ಡುತ್ತೆ. ಹಾಗಾಗಿ ಶನಿ ದೋಷಗಳು ಯಾವುದೇ ರೀತಿ ನೀವು ನಿಮಗೆ ಜೀವನದಲ್ಲಿ ಬರಬಾರ್ದು, ಕಷ್ಟಗಳು ನಿವಾರಣೆ ಆಗಬೇಕು, ಅದೃಷ್ಟ ಕೂಡಿ ಬರಬೇಕು ಅಂದರೆ ಈ ಶನಿ ಅಮಾವಾಸ್ಯೆಯ ದಿನ ತಪ್ಪದೆ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ನೀವು ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ದಿನ ಅಂದರೆ ತಪ್ಪದೆ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಂದ್ರೆ ಸ್ನಾನಾದಿಗಳನ್ನು ಮುಗಿಸಿ ದೇವರಿಗೆ ತಪ್ಪದೆ ದೀಪಾರಾಧನೆ ಮಾಡ್ಕೊಳ್ಳಿ. ನಿಮ್ಮ ಕುಲದೈವ, ಇಷ್ಟ ದೈವ, ನೀವು ಯಾವುದನ್ನ ಪೂಜಿಸ್ತಾ ಇರ್ತೀರಾ ಆ ಒಂದು ದೇವರಿಗೆ ನೀವು ಪೂಜೆಯನ್ನ ಸಲ್ಲಿಸಿ. ಹಾಗೆ ಅದೇ ರೀತಿಯಲ್ಲಿ ಸ್ನೇಹಿತರೆ ಶನೀಶ್ವರನಿಗೂ ಕೂಡ ಪೂಜೆಯನ್ನ ಸಲ್ಲಿಸಿ ಸ್ನೇಹಿತರೆ. ಶನೀಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಒಂದು ದೀಪಾರಾಧನೆ ಮಾಡಿಕೊಂಡು ಒಂದು ಧೂಪ ಮಾಡುವಂಥ ಸಂದರ್ಭದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಅನ್ನೋ ಒಂದು ಮಂತ್ರವನ್ನ ಒಂದು ಇಪ್ಪತ್ತೊಂದು ಬಾರಿ ಆದ್ರೂ ಕೂಡ ಜಪ ಮಾಡಿಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಈ ರೀತಿ ನೀವು ಜಪ ಮಾಡೋದ್ರಿಂದ ಕೂಡ ಶನೇಶ್ವರರು ಶಾಂತ ರೀತಿಯಲ್ಲಿ ಇರ್ತಾರೆ, ನಿಮ್ಗೆ ಕಷ್ಟಗಳನ್ನ ಕೊಡೋದಿಲ್ಲ, ಸಾಧ್ಯವಾದಷ್ಟು ನಿಮ್ಗೆ ಒಳಿತನ್ನ ಮಾಡ್ತಾರೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಮಂತ್ರವನ್ನ ಕೂಡ ಜಪ ಮಾಡಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಇನ್ನ ಎರಡನೇ ಪರಿಹಾರ ಅಂತಂದ್ರೆ ನಿಮ್ಮ ಹತ್ತಿರದಲ್ಲಿ ಯಾವ್ದಾದ್ರು ಶ್ವಾನಗಳಿತ್ತು ಅಂತಂದ್ರೆ, ಅಂದ್ರೆ ಕಪ್ಪು ಶ್ವಾನಗಳೇನಾದ್ರೂ ಕಾಣಿಸ್ತಾ ಇದೆ ಅಂದ್ರೆ ಅದಕ್ಕೆ ರೊಟ್ಟಿಯನ್ನ ಹಾಕ್ಬೇಕಾಗುತ್ತೆ, ಅಥವಾ ಬ್ರೆಡ್ ಅನ್ನ ಕೂಡ ನೀವು ಹಾಕ್ಬೋದು. ರೊಟ್ಟಿಯನ್ನ ಹಾಕೋದ್ರಿಂದ ಕಪ್ಪು ಶ್ವಾನಕ್ಕೆ ಶನಿ ದೋಷಗಳು ನಿವಾರಣೆ ಆಗುತ್ತೆ. ಶನಿ ಪ್ರಭಾವದಿಂದ ಯಾವ್ದಾದ್ರು ಸಮಸ್ಯೆಗಳಾಗ್ತಾ ಇದೆ ಅಂದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಕಪ್ಪು ಶ್ವಾನಗಳು ನಿಮ್ಗೆ ಸಿಕ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಮನೆಯ ಸುತ್ತಮುತ್ತ ಯಾವ ಪ್ರಾಣಿ ಅಂದ್ರೆ ಯಾವ ಒಂದು ಶ್ವಾನ ಇರುತ್ತೆ ಅದಕ್ಕೆ ನೀವು ಹಾಕ್ಬೋದು. ಇನ್ನ ಮೂರನೆಯ ಪರಿಹಾರ ಅಂತಂದ್ರೆ ಸ್ನೇಹಿತರೆ, ನಿಮ್ಮ ಮನೆಯ ಹತ್ತಿರದಲ್ಲಿ ಗೋಮಾತೆ ಇದ್ರೆ, ಅಂದ್ರೆ ಹಸು ಇತ್ತು ಅಂದ್ರೆ ಸ್ನೇಹಿತರೆ, ಈ ದಿನ ಗೋಮಾತೆಗೆ ನೀವು ಯಾವುದೇ ಪದಾರ್ಥ ಕೊಡಿ ಸ್ನೇಹಿತರೆ. ಅಂದ್ರೆ ಒಂದು ಬೆಲ್ಲ, ಒಂದು ಎಳ್ಳನ್ನ ಕೊಟ್ಟರೆ ಕೂಡ ಒಳಿತನ್ನ ಕಾಣ್ತೀರಾ. ಬೆಲ್ಲ ಎಳ್ಳು ನೀವು ಕೊಡ್ಲಿಲ್ಲ ಅಂದ್ರೂ ಅನ್ನದ ಜೊತೆ ಕೂಡ ಸ್ವಲ್ಪ ಎಳ್ಳನ್ನ ಸೇರಿಸಿ ಕೊಡ್ಬೋದು. ಏ ಅಥವಾ ಗೋಧಿ ಕೊಡ್ತಾ ಇದ್ರೆ ಅದ್ರ ಜೊತೆ ಕೂಡ ಸ್ವಲ್ಪ ಎಳ್ಳನ್ನ ಸೇರಿಸಿ ಕೊಡಿ. ಅಥವಾ ಏನಾದರೂ ಹಸಿರು ತರಕಾರಿ ಕೊಡ್ತಾ ಇದ್ದೀರಾ, ಹುಲ್ಲನ್ನ ಕೊಡ್ತಾ ಇದ್ದೀರಾ, ಅದ್ರ ಜೊತೆ ಕೂಡ ನೀವು ಸ್ವಲ್ಪ ಎಳ್ಳನ್ನ ಮುಖ್ಯವಾಗಿ ಪ್ರಧಾನವಾಗಿ ನೀವು ಗೋಮಾತೆಗೆ ಕೊಡೋದ್ರಿಂದ ನಿಮಗೆ ಯಾವುದೇ ರೀತಿ ದೋಷಗಳಾಗೋದಿಲ್ಲ. ಕುಜ ದೋಷಗಳಾಗಿರ್ಬೋದು, ರಾಹು ದೋಷಗಳಾಗಿರ್ಬೋದು, ಶನಿ ದೋಷಗಳಾಗಿರ್ಬೋದು, ಯಾವುದೇ ಒಂದು ದೋಷಗಳು ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ಯಾಕಂದ್ರೆ ಗೋಮಾತೆಯಲ್ಲಿ ಸಕಲ ಕೋಟಿ ದೈವಗಳು ಕೂಡ ಇರೋದ್ರಿಂದ ನಿಮ್ಮನ್ನ ಅನುಗ್ರಹಿಸ್ತಾರೆ, ಆಶೀರ್ವಾದವನ್ನ ನೀಡ್ತಾರೆ ಅಂತಾನೆ ಹೇಳಾಗುತ್ತೆ. ಹಾಗಾಗಿ ಈ ಶನಿ ಅಮಾವಾಸ್ಯೆ ದಿನ ಪ್ರತಿಯೊಬ್ಬರು ಕೂಡ ಹಸುವಿಗೆ ಯಾವ್ದಾದ್ರು ಒಂದು ಆಹಾರ ಕೊಡೋದ್ರ ಜೊತೆಗೆ ಸ್ವಲ್ಪ ನೀವು ಎಳ್ಳನ್ನು ಕೂಡ ಸೇರಿಸಿ ತಿನ್ನಿಸಿ, ಖಂಡಿತ ಒಳಿತನ್ನ ಕಾಣ್ತೀರಾ. ಹಾಗೇನೆ ಹಸುವಿಗೆ ನಮಸ್ಕಾರವನ್ನ ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನಾಲ್ಕನೆಯದಾಗಿ ಸ್ನೇಹಿತರೆ, ಈ ದಿನ ಸ್ವಲ್ಪ ಕಪ್ಪು ಬೆಲ್ಲವನ್ನ ತೆಗೆದುಕೊಳ್ಳಿ, ಹಾಗೇನೆ ಕಪ್ಪು ಎಳ್ಳು, ಕಪ್ಪು ಬೆಲ್ಲ ಕಪ್ಪು ಎಳ್ಳು ಇವೆರಡನ್ನ ಕೂಡ ತೆಗೆದುಕೊಳ್ಳಿ. ಇವೆರಡನ್ನ ಕೂಡ ತೆಗೆದುಕೊಂಡು ಅದನ್ನ ಮಿಶ್ರಣ ಮಾಡಿಕೊಂಡು ನಿಮ್ಮ ಮನೆಯ ಸುತ್ತಮುತ್ತ ಕಪ್ಪು ಇರುವೆಗಳು ಎಲ್ಲಾದ್ರೂ ಕಾಣಿಸ್ತಾ ಇರ್ಲಿ, ನಿಮ್ಮ ಅಕ್ಕಪಕ್ಕ ಮನೆಯ ಸುತ್ತಮುತ್ತ ಎಲ್ಲೇ ಕಪ್ಪು ಇರುವೆ ಕಾಣಿಸ್ತಾ ಇದ್ರು ಕೂಡ ಆ ಕಪ್ಪು ಇರುವೆಗೆ ಈ ಪದಾರ್ಥವನ್ನ ನೀವು ಹಾಕ್ಬೇಕಾಗತ್ತೆ. ಅಂದ್ರೆ ಬೆಲ್ಲ ಮತ್ತೆ ಎಳ್ಳು ಇದು ಇಷ್ಟನ್ನ ಹಾಕೋದ್ರಿಂದ ಅದನ್ನ ಅವು ಸೇವನೆ ಮಾಡೋದ್ರಿಂದನೂ ಕೂಡ ನಿಮಗಿರುವಂತಹ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನ ಐದನೇ ಪರಿಹಾರ ಅಂದ್ರೆ ಕಾಗೆಗಳಿಗೆ ಈ ಒಂದು ಆಹಾರವನ್ನ ಕೊಡುವಂಥದ್ದು. ಸ್ನೇಹಿತರೆ, ಕಾಗೆಗಳಿಗೆ ಅನ್ನದ ಜೊತೆಗೆ ಸ್ವಲ್ಪ ಎಳ್ಳನ್ನ ಸೇರಿಸ್ಬಿಟ್ಟು ಕಾಗೆಗಳಿಗೆ ಆಹಾರವಾಗಿ ಕೊಡಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಮನೆಯ ಮೇಲೆ ಒಂದು ಟೆರೆಸ್ ಇತ್ತು ಅಥವಾ ಹಂಚಿನ ಮೇಲೆ ಈ ಒಂದು ಆಹಾರವನ್ನ ನೀವು ಇಟ್ಟುಬಿಡಿ. ಕಾಗೆಗಳು ಇದನ್ನ ಸ್ವೀಕರಿಸೋದ್ರಿಂದ ನಿಮಗೆ ಬಂದಿರುವಂಥ ದೋಷಗಳು ನಿವಾರಣೆ ಆಗುತ್ತೆ. ಇದು ಕಾಗೆ ಸ್ವೀಕರಿಸುತ್ತೋ ಇಲ್ವೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ರೀತಿ ಆಹಾರ ಪದಾರ್ಥ ಇಟ್ಟು ಕಾಗೆ ಬಂದದನ್ನ ತಿಂತು ಅಂದ್ರೆ ಖಂಡಿತ ದೋಷಗಳು ನಿವಾರಣೆ ಆಗುತ್ತೆ. ಶನಿಯಿಂದ, ಈ ಅಮಾವಾಸ್ಯೆಯಿಂದ, ಈ ಗ್ರಹಣದ ಒಂದು ಇದರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ ಸ್ನೇಹಿತರೆ. ಈ ರೀತಿ ನೀವು ಈ ಪದಾರ್ಥವನ್ನು ಇಡಬೇಕಾಗುತ್ತೆ. ಹಾಗೇನೆ ಇನ್ನ ಉಳಿದಂತಹ ಒಂದು ಕೊನೆಯ ಒಂದು ಪರಿಹಾರ ಅಂತಂದ್ರೆ ಈ ದಿನ ಸ್ನೇಹಿತರೆ ಎಳ್ಳನ್ನ ದಾನ ಮಾಡೋದು. ಒಂದು ಕೆ ಜಿಯಷ್ಟು ಎಳ್ಳನ್ನ ನೀವು ದಾನ ಮಾಡಬೇಕಾಗುತ್ತೆ ಅಥವಾ ಒಂದು ಬೊಗಸೆಯಷ್ಟು ಎಳ್ಳನ್ನ ನೀವು ದಾನ ಮಾಡಬೇಕಾಗುತ್ತೆ. ನಿಮ್ಮ ಕೈಯಿಂದ ಒಂದು ಬೊಗಸೆಯಷ್ಟು ಎಳ್ಳನ್ನ ನೀವು ಯಾರಿಗಾದ್ರೂ ಕೂಡ ನೀವು ದಾನ ಮಾಡಿದ್ರೆ, ಅಂದ್ರೆ ಬಡಬಗ್ಗರಿಗೆ ದಾನ ಮಾಡಿ ಅಥವಾ ಬ್ರಾಹ್ಮಣರಿಗೆ ದಾನ ಮಾಡಿ. ಬ್ರಾಹ್ಮಣರು ಇದನ್ನ ತೆಗೆದುಕೊಳ್ಳಲ್ಲ ಅಂದ್ರೆ ಯಾರಾದ್ರೂ ಬಡಬಗ್ಗರಿಗೆ ಒಂದು ಬೊಗಸೆಯಷ್ಟು ಎಳ್ಳನ್ನ ಅಥವಾ ಒಂದು ಕೆ ಜಿಯಷ್ಟು ಎಳ್ಳನ್ನ ನೀವು ದಾನ ಮಾಡೋದ್ರಿಂದ ಖಂಡಿತವಾಗಿ ಸ್ನೇಹಿತರೆ ನಿಮಗಿರುವಂತಹ ದೋಷಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದೃಷ್ಟ ಕೂಡಿ ಬರುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಎಳ್ಳೆಣ್ಣೆಯನ್ನ ತೆಗೆದುಕೊಂಡು ಎಳ್ಳೆಣ್ಣೆಯನ್ನ ಒಂದು ತಾಮ್ರ ಅಥವಾ ಹಿತ್ತಾಳೆಯ ಪಾತ್ರೆಯಲ್ಲಿ ಹಾಕೊಂಡು ಆ ಎಣ್ಣೆಯಲ್ಲಿ ನಿಮ್ಮ ಬಿಂಬವನ್ನ ನೀವು ನೋಡ್ಕೊಂಡ್ರಿ ಅಂದ್ರೆ ಖಂಡಿತವಾಗಿಯೂ ನಿಮಗೆ ಶನಿ ದೋಷ ಯಾವುದೇ ಇತ್ತು ಅಂದ್ರೆ, ಈಗ ಮೀನರಾಶಿಯವರಿಗೆ ಸಾಡೆ ಸಾತಿ ಶನಿ ಕಾಟ ಇದೆ, ಮೇಷರಾಶಿಯವರಿಗೆ ಶನಿ ಕಾಟ ಪ್ರಾರಂಭವಾಗ್ತಿದೆ, ಹಾಗೇನೆ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಕಾಟ ಇರೋದ್ರಿಂದ ಅಂಥವರೆಲ್ಲರೂ ಕೂಡ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಭಯಭೀತರಾಗುವಂಥ ಅವಶ್ಯಕತೆ ಇಲ್ಲ. ಈ ನಾನು ತಿಳಿಸ್ಕೊಟ್ಟಂಥ ಈ ಪರಿಹಾರಗಳಲ್ಲಿ ಒಂದು ಮೂರು ಪರಿಹಾರ ಮಾಡಿಕೊಂಡ್ರು ಕೂಡ ಖಂಡಿತ ಖಂಡಿತ ನಿಮಗೆ ಅಷ್ಟಮ ಶನಿ ದೋಷಗಳೆಲ್ಲವೂ ನಿವಾರಣೆ ಆಗುತ್ತೆ. ಯಾವುದೇ ರೀತಿ ಶನಿ ಪ್ರಭಾವ ಇತ್ತು, ಅರ್ಧಾಷ್ಟಮ ಶನಿ ಪ್ರಭಾವ, ಸಾಡೆ ಸಾತಿ ಶನಿ ದೋಷ, ಯಾವುದೇ ರೀತಿಯ ಒಂದು ಶನಿ ದೋಷಗಳಿತ್ತು ಅಂದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಈ ಪ್ರಕಾರದಲ್ಲಿ ಇದನ್ನ ಮಾಡ್ಕೊಂಡು ನೋಡಿ, ಖಂಡಿತ ಅದೃಷ್ಟವಂತರಾಗ್ತೀರಾ, ಕಷ್ಟಗಳನ್ನ ದೂರ ಮಾಡ್ಕೋತೀರಾ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.